ಸ್ಕೂಲಲ್ಲಿ ಅಷ್ಟಾಗಿರಲಿಲ್ಲ, ಆದರೆ ಅಲ್ಲಿ ಜಾಸ್ತಿ ಕಲ್ಚರಲಲ್ಲಿ ತುಂಬ ಭಾಗವಹಿಸ್ತಿದ್ದೆ. ಮ್ಯೂಸಿಕ್ಕಲ್ಲಿ ಮುಂದೆ ಅಂದರೆ ಚಿಕ್ಕ ವಯಸ್ಸಿಂದ ಮ್ಯೂಸಿಕ್ ಕ್ಲಾಸಿಗೆ ಹೋಗಿದ್ದೀನಿ. ಇದು ಸುಗಮ ಸಂಗೀತ ಕ್ಲಾಸಿಗೆ ಹೋಗಿದ್ದೆ, ಕರ್ನಾಟಕಕ್ಕೂ ಸ್ವಲ್ಪ ಮಟ್ಟಿಗೆ ಕಲ್ತಿದ್ದೀನಿ. ಮತ್ತು ಅಲ್ಲಿಂದ ಡ್ಯಾನ್ಸು, ಏನಾದರೂ ಚಿಕ್ಕ ಪುಟ್ಟ ಡ್ರಾಮಾಗಳಿದ್ದರೆ ಎಲ್ಲ ಶೋಸ್ಗೂ ಹೋಗ್ತಿದ್ದೆ ಸ್ಕೂಲು ಕಾಲೇಜಲ್ಲೆಲ್ಲ. ಬಟ್ ಪ್ರಾಪರಾಗಿ ಆ್ಯಕ್ಟಿಂಗ್ ಫೀಲ್ಡ್ ಅಂತ ನನಗೆ ಶುರುವಾಗಿದ್ದ ಇಂಟ್ರೆಸ್ಟು ನನ್ನ ಅಪ್ಪನಿಂದ. ಆ್ಯಂಕರಿಂಗ್ ಫಸ್ಟಿಗೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ನಮ್ಮದು ಮನೆ ಸ್ವಲ್ಪ ಪರಿಸ್ಥಿತಿಗಳು ಸರಿ ಇರಲಿಲ್ಲ. ಆ ಡೈವರ್ಷನ್ಗೆ ನನಗೆ ನಮ್ಮ ಅಪ್ಪ ಅಮ್ಮನ ಡೈವರ್ಷನ್ಗೆ ಥಿಯೇಟರ್ ಕ್ಲಾಸಿಗೆ ಅಪ್ಪ ಸೇರಿಸಿದ್ರು. ಸೊ ಥಿಯೇಟರ್ ಮುಗಿಸಿ ಆಮೇಲೆ ಸೀರಿಯಲ್ ಅಲ್ಲಿಂದ ಶುರು ಆಯಿತು.
ಓಕೆ, ಸೊ ಅಕಾಡೆಮಿಕ್ಸಲ್ಲಿ ಹೇಗೆ ನೀವು ಈಗ ಹೇಳಿದ್ರಿ ಕಲ್ಚರಲಲ್ಲಿ ಚೆನ್ನಾಗಿದ್ರಿ ಅಂತ. ನಾರ್ಮಲ್ ಆಗಿ ಕೆಲವ್ರ ಮನೇಲಿ ಪೇರೆಂಟ್ಸ್ ಕಲ್ಚರಲ್ ಆ್ಯಕ್ಟಿವಿಟೀಸಿಂದ ದೂರ ಇಡ್ಸೋದೇ ಅಕಾಡೆಮಿಕ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ ಅಂತ. ಸೊ ಹೇಗೆ ಮಾರ್ಕ್ಸ್ ಎಲ್ಲ ಚೆನ್ನಾಗಿ ಸ್ಕೋರ್ ಮಾಡ್ತಿದ್ರಾ?
ಮಾರ್ಕ್ಸ್ ಎಲ್ಲ ಅಂದರೆ ಓಕೆ, ಡಿಸ್ಟಿಂಕ್ಷನ್, ಫಸ್ಟ್ ಕ್ಲಾಸ್ ಹೀಗೆ ಮ್ಯಾನೇಜ್ ಮಾಡ್ತಾಯಿದ್ದೆ. ನಮ್ಮ ಅಪ್ಪ ಅಮ್ಮ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಸೊ ನಂಗೆ ಕಲ್ಚರಲ್ಲಿ ಈಗ ಓದೋ ವಿಷಯದಲ್ಲೂ ಅಷ್ಟೇ ಏನು ಸಪೋರ್ಟ್ ಬೇಕಿದ್ರು ಇದು ಮಾಡ್ತಿದ್ರು, ಪ್ರೆಷರೈಸ್ ಎಲ್ಲೂ ಮಾಡಿಲ್ಲ. ಹಾಗಾಗಿ ನನಗೆಲ್ಲ ಈಸಿಯಾಗೇ ಆಯಿತು. ನಾನೆಲ್ಲ ಇಷ್ಟಪಟ್ಟೆ ಮಾಡಿದೆ. ಫಸ್ಟ್ ಕ್ಲಾಸ್ ಅಥವಾ ಡಿಸ್ಟಿಂಕ್ಷನ್ ಅಲ್ಲಿ ಮೇಂಟೈನ್ ಮಾಡ್ತಾಯಿದ್ದೆ, ಅದಕ್ಕಿಂತ ಕೆಳಗೆ ಬರಲಿಲ್ಲ.
ಓಕೆ, ಸೊ PUC ಮುಗಿಸಿ BE ಸೇರ್ತೀರಿ, ನಿರೂಪಣೆ ಕೂಡ ಮಾಡೋದಕ್ಕೆ ಶುರು ಮಾಡ್ತೀರಿ. ಸೊ ಈ ನಿರೂಪಣೆ ಅಂತ ಬಂದರೆ ಈ ಅವಕಾಶ ನೀವೇ ಹುಡುಕೊಂಡಿದ್ದ ಹೇಗೆ?
ಹಾಂ ಹೌದು. ಆವಾಗ ಅಂದರೆ ಒಂಥರ ಈ ಹೇಳಿದ್ನಲ್ಲ, ಮ್ಯೂಸಿಕ್ ಚಾನಲ್ ಜಾಸ್ತಿ ನೋಡ್ತಾ ಇದ್ದೆ. ಅದು ನಾವೆಲ್ಲ ಬೆಳಿಬೇಕಾದ್ರೆ ಈ ಉದಯ ಮ್ಯೂಸಿಕ್ಕು ಹಾಗೆ ಅಂಥದ್ದೆಲ್ಲ ನೋಡ್ತಿದ್ದೆ. ಅವ್ರು ಆ್ಯಂಕರಿಂಗ್ ಮಾಡ್ತಾ ಅಂತ ಮನೇಲಿ ಇಮಿಟೇಟ್, ನಾನು ಇಮಿಟೇಟ್ ಜಾಸ್ತಿ ಮಾಡ್ತೀನಿ ಮನೇಲಿ. ಅದು ನೋಡ್ತಾ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಹಾಗೆ ನನ್ನ ಫ್ರೆಂಡ್ ಸರ್ಕಲ್ಗೆ ಹೇಳಿದೆ. ಸೊ ಒಬ್ಬ ಅಣ್ಣನಿಂದ ಅದು ಸಿಕ್ತು ಆ ಅವಕಾಶ. ಹಾಗೆ ಒಂದು ಲೋಕಲ್ ಚಾನಲ್ inchara ಅಂತ ಒಂದಿದೆ, ಅಲ್ಲಿ ಮ್ಯೂಸಿಕ್ ಆ್ಯಂಕರಿಂಗ್ ಆಗಿ ಶುರು ಮಾಡಿಕೊಂಡೆ.
ಓಕೆ, ಸೊ ನಿರೂಪಣೆ ಅಂತ ಬಂದರೆ ಏನೆಲ್ಲ ಕಲಿಸಿದೆ ನಿಮಗೆ ನಿರೂಪಣೆ? ಆ ಡೇಸ್ನ ನೆನ್ಪು ಮಾಡ್ಕೊಳ್ಳಿ.
ಹಾಂ ಹಾಂ, ಅದು ಒಂಥರ ಬೆಸ್ಟ್ ಆ್ಯಕ್ಚುಲಿ. ಈಗ ನನಗೆ ಶುರುವಲ್ಲಿ ಹೇಗೆ ತೊಗೋಬೇಕು ಏನೂ ಗೊತ್ತಾಗ್ತಿರ್ಲಿಲ್ಲ. ಅಂದರೆ ಸಕ್ಕ ಸ್ಪಾಂಟೇನಿಯಸ್ ಆಗಿರಬೇಕು, ನಾವು ಥಿಂಕ್ ಮಾಡಿ ಮಾತಾಡೋಕ್ಕೆ ನಮ್ಗೆ ಅಷ್ಟು ಟೈಮ್ ಇರಲ್ಲ. ಸೊ ಅಲ್ಲೇನಿರುತ್ತೆ, ಈಗ ಫೋನ್ ಕಾಲ್ಸ್ ಬರುತ್ತೆ, ಲೈವಲ್ಲಿ ಇರ್ತೀವಿ, ಸಡನ್ ನಾವು ರಿಯಾಕ್ಷನ್ ಕೊಡಬೇಕು, ಅವ್ರಿಗೆ ರಿಪ್ಲೈ ಕೊಡಬೇಕು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟನೇ ಆಯಿತು. ಆಮೇಲೆ ಆಮೇಲೆ ಅದು ಬರ್ತಾ ಬರ್ತಾ ಒಂಥರ ಖುಷಿ ಆಗ್ತಿತ್ತು. ಯಾರ್ಯೋ ಗೊತ್ತಿಲ್ಲದವ್ರನ್ನ ಫ್ರೆಂಡಾಗಿ ನಾವು ಆ ಟೈಮ್ ತೊಗೊಂಡು ಮಾತಾಡೋದಿದೆಯಲ್ಲ, ಅದೊಂಥರ ಎಲ್ಲೂ ಆ ಥರದೊಂದು ಸಿಗಲ್ಲ ಎಕ್ಸ್ಪೀರಿಯನ್ಸ್, ಚೆನ್ನಾಗಿತ್ತು ಅದು.
ಓಕೆ, ಸೊ ರಂಗಭೂಮಿಯಲ್ಲಿ ಕಲಿಬೇಕು ಅಂತ ಯಾವಾಗ ಅನಿಸ್ತು? ಇದು ಯಾರಾದರೂ ಸಜೆಸ್ಟ್ ಮಾಡಿದ್ದಾ ಹೇಗೆ?
ಸಜೆಸ್ಟ್ ಅಂದರೆ ಅಪ್ಪನೇ. ಅವರು ಆ್ಯಕ್ಚುಲಿ ಒಂದು ಈ ಮ್ಯೂಸಿಕ್ ಆ್ಯಂಕರಿಂಗ್ ಆದಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಬಂತು, ಇನ್ನು ಸೀರಿಯಲಲ್ಲಿ ನೀವು ಮಾಡ್ಬೋದಲ್ಲ ಅಂತ. ಸೊ ಅವರೇ ಎಲ್ಲಾದರೂ ಆಡಿಷನ್ ಇದೆಯಾ ಅಂತ ಕೇಳ್ಕೊಂಡು ಕೇಳ್ಕೊಂಡು ಅಲ್ಲಿ ಇಲ್ಲಿ ಹೋಗ್ತಾಯಿದ್ರು ಅವರು. ಆಗ ಹಾಗೆ ಒಂದು ಆಡಿಷನ್ ಕರ್ಕೊಂಡು ಹೋದರು ಕೂಡ, ಅಂದರೆ ನಾನು ಅಪ್ಪ ಇಬ್ಬರೇ ಹೋಗಿದ್ವಿ. ಅಲ್ಲಿ ನಾನು ಎಲ್ಲನೂ ಆ್ಯಂಕರಿಂಗ್ ಥರನೇ ಹೇಳೋಕ್ಕೆ ಶುರು ಮಾಡಿದೆ ಡೈಲಾಗ್. ಸೊ ಅವ್ರು ಸಜೆಸ್ಟ್ ಮಾಡಿದ್ರು, ಸೀತಾರಾಮ್ ಅವ್ರದ್ದು ಒಂದು ಪ್ರೊಡಕ್ಷನ್ನು. ಈಗ ಥಿಯೇಟರಿಗೆ ಹೋದರೆ ಅವಳಿಗೆ ಎಲ್ಲ ಥರ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸೊ ಅದು ಬೆಸ್ಟ್ ಅನಿಸುತ್ತೆ ನೀವು ಶುರುವಲ್ಲಿ ತೊಗೊಳ್ಳೋದು ಅಂತ. ಅಪ್ಪಂಗೆ ಮುಂಚೆಯಿಂದ ಇಂಟ್ರೆಸ್ಟ್, ಅವ್ರಿಗೆ ಈ ಥಿಯೇಟರ್ ನಾಟಕಗಳು ನೋಡೋದು, ಮೂವೀಸ್ ಎಲ್ಲ ತುಂಬ ಜಾಸ್ತಿ ಇಷ್ಟ. ಮಗಳನ್ನಾದರೂ ಒಂದು ಪುಷ್ ಮಾಡೋಣ. ಆಮೇಲೆ ನಾವು ಹೇಳಿದ್ನಲ್ಲ, ನಮ್ದೊಂದು ಸ್ವಲ್ಪ ಡೈವರ್ಷನ್ ಬೇಕಿತ್ತು ನಮ್ಮ ಫ್ಯಾಮಿಲಿಗೆ, ಯಾವಾಗಲೂ ಒಂಥರ ಏನೋ ಪ್ರೆಷರೈಸ್ ಇತ್ತು. ಆ ಒಂದು ರೀಸನ್ಗೆ ಅಪ್ಪನೇ ಈ ಅಭಿನಯ ತರಂಗದೆಲ್ಲ ವಿಚಾರಿಸಿ, ಮ್ಯಾಮ್ ಹತ್ರ ಹೋಗಿ ಮಾತಾಡಿ, ಅಲ್ಲಿ ಗೌರಿ ದತ್ತು ಮ್ಯಾಮ್ ಹತ್ರ ಮಾತಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ಅವರೇ ಸೇರಿಸಿದ್ರು. ಅಪ್ಪನೇ ಇದಕ್ಕೆ ಇನ್ಸ್ಪಿರೇಷನ್ ಕೂಡ, ಅವರೇ ನನಗೆ ಪುಷ್ ಮಾಡಿದ್ದು ಕೂಡ.